ಕಂಪ್ಲಿಯಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಅಕ್ರಮ ಮರಳು ಸಾಗಣೆ. ರಾತ್ರೋರಾತ್ರಿ ಅಕ್ರಮ ಮರಳು ಸಾಗಣೆ, ಕಣ್ಮುಚ್ಚಿ ಕುಳಿತ ಕಂಪ್ಲಿ ಪೊಲೀಸರು. ಪೊಲೀಸ್ ಠಾಣೆ ಎದುರೇ ಟ್ರಿಪ್ಪರ್ಗಳಲ್ಲಿ ಮರಳು ಸಾಗಣೆ. ಕಂಪ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮದಿಂದ ಅಕ್ರಮವಾಗಿ ಮರಳನ್ನ ರಾತ್ರೋರಾತ್ರಿ ಸಾಗಣೆ ಮಾಡ್ತಾ ಇದ್ದಾರೆ. ರಾತ್ರಿ ವೇಳೆ ಟ್ರಿಪ್ಪರ್ ಲಾರಿಗಳಲ್ಲಿ ಅಕ್ರಮವಾಗಿ ಮರಳು ಸಾಗಿಸ್ತಾ ಇರುವ ದೃಶ್ಯ Siddi TV ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎಸ್ ವೀಕ್ಷಕರೇ, ಕಂಪ್ಲಿ ತಾಲೂಕಿನಲ್ಲಿ ಮರಳು ಮಾಫಿಯಾ ಜೋರಾಗಿದೆ. ಕಂಪ್ಲಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಟಿಪ್ಪರ್ಗಳಲ್ಲಿ ರಾತ್ರೋರಾತ್ರಿ ಅಕ್ರಮವಾಗಿ ಸಾಗಿಸ್ತಾ ಇದ್ರು ಕೂಡ ಕಂಪ್ಲಿ ಪೊಲೀಸರು ಗಾಢ ನಿದ್ರೆಗೆ ಜಾರಿರೋದು ಸತ್ಯ. ವಿಪರ್ಯಾಸ ಏನಪ್ಪಾ ಅಂದ್ರೆ ಅಕ್ರಮ ಮರಳು ಸಾಗಣೆ ಪೊಲೀಸ್ ಠಾಣೆ ಮುಂದೆಯೇ ಸಾಗ್ತಾ ಇದೆ. ಇನ್ನಾದ್ರೂ ಸಂಬಂಧಪಟ್ಟ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರಾ ಕಾದು ನೋಡಬೇಕಾಗಿದೆ. ರಘುವೀರ್, Siddi TV, Kampli.